ನಮಸ್ಕಾರ ವೀಕ್ಷಕರೇ, ಆರೋಗ್ಯದ ತೊಂದರೆಯಿಂದ ಒಂದು ತಿಂಗಳುಗಳ ಕಾಲ ವಿಡಿಯೋವನ್ನು ಮಾಡಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ವೀಕ್ಷಕರೇ. ಹೌದು, ನಮ್ಮ ಚಾನಲ್ಗೂ ಇನ್ನೂ ಯಾರೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಬನ್ನಿ ಸ್ಟಾರ್ಟ್ ಮಾಡೋಣ. 1ನೇ ಪುಲಕೇಶಿ ಆಳ್ವಿಕೆ 535ರಿಂದ 566ರವರೆಗೆ ವಾತಾಪಿಯ ಚಾಲುಕ್ಯ ರಾಜ್ಯವಂಶದ, ಅಂದರೆ ಈಗಿನ ಆಧುನಿಕ ಬಾದಾಮಿ ಏನಿದೆ ಅದರ ಮೊದಲ ಸಾರ್ವಭೌಮ ಆಡಳಿತಗಾರರಲ್ಲಿ ಒಬ್ಬರು. ಅವರು ಭಾರತದ ಪಶ್ಚಿಮ ಡೆಕ್ಕನ್ ಪ್ರದೇಶದಲ್ಲಿ ಇಂದಿನ ಮಹಾರಾಷ್ಟ್ರ ಮತ್ತು ಕರ್ನಾಟಕ ರಾಜ್ಯಗಳ ಕೆಲವು ಭಾಗಗಳನ್ನು ಕೂಡ ಆಳಿದ್ದರು. ಇನ್ನು ಪುಲಕೇಶಿ ವಾತಾಪಿ ನಗರವನ್ನು ಸ್ಥಾಪಿಸಿದರು ಮತ್ತು ತಮ್ಮ ಸಾರ್ವಭೌಮ ಸ್ಥಾನಮಾನವನ್ನು ಕೂಡ ಪ್ರತಿಪಾದಿಸಿದರು. ಅಶ್ವಮೇಧ ಯಾಗವನ್ನು ಕೂಡ ಮಾಡುತ್ತಾರೆ. ಅವರು ಸ್ಥಾಪಿಸಿದ ರಾಜವಂಶವು ನಂತರದ ವರ್ಷಗಳಲ್ಲಿ ಪರ್ಯಾಯ ದ್ವೀಪ ಭಾರತದ ಪ್ರಮುಖ ಭಾಗವನ್ನು ಕೂಡ ಆಳಿತು. 1ನೇ ಪುಲಕೇಶಿಯ ಆರಂಭಿಕ ಜೀವನ ನೋಡುವುದಾದರೆ, ಪುಲಕೇಶಿಯು ರಣರಾಗನ ಮಗ ಮತ್ತು ಉತ್ತರಾಧಿಕಾರಿ ಜಯಸಿಂಹನ ಮೊಮ್ಮಗ. ಅವನ ಕುಟುಂಬದ ಆರಂಭಿಕ ಐತಿಹಾಸಿಕವಾಗಿ ದೃಢೀಕರಿಸಲ್ಪಟ್ಟ ಆಡಳಿತಗಾರ. ಅವನು ಪೂರ್ವಜರು ಸಮಂತ ರಾಜರಾಗಿದ್ದರು. ಬಹುಶಃ ಕದಂಬರು ಅಥವಾ ಮನಾಪುರದ ಆರಂಭಿಕ ರಾಷ್ಟ್ರಕೂಟರು ಮಾನ್ಯಕೇಟದ ನಂತರದ ಸಾಮ್ರಾಜ್ಯಶಾಹಿ ರಾಷ್ಟ್ರಕೂಟರೊಂದಿಗೆ ಗೊಂದಲಕ್ಕೀಡಾಗಬಾರದು ಎಂದು ವಾತಾಪಿ ಚಾಲುಕ್ಯರ ವಂಶಸ್ಥರು ಎಂದು ಹೇಳಿಕೊಂಡ ನಂತರದ ಕಲ್ಯಾಣಿ ಚಾಲುಕ್ಯರ ದಾಖಲೆಗಳು ಈ ಪುಲಕೇಶಿಯ ತಂದೆಯನ್ನು ವಿಜಯಾದಿತ್ಯ ಎಂದು ಹೆಸರಿಸುತ್ತವೆ. ಆದಾಗ್ಯೂ ಈ ದಾಖಲೆಗಳನ್ನು ವಿಶ್ವಾಸಾರ್ಹವಲ್ಲ ಎಂದು ತಳ್ಳಿಹಾಕಬಹುದು, ಏಕೆಂದರೆ ವಾತಾಪಿ ಚಾಲುಕ್ಯ ದಾಖಲೆಗಳು ರಣರಾಗನನ್ನು ಪುಲಕೇಶಿಯ ತಂದೆ ಎಂದು ಸ್ಪಷ್ಟವಾಗಿ ಕೂಡ ಹೆಸರಿಸುತ್ತವೆ. 1ನೇ ಪುಲಕೇಶಿಯು ತನ್ನ ರಾಜವಂಶದ ಮೊದಲ ಸಾರ್ವಭೌಮ ಆಡಳಿತಗಾರನಾಗಿದ್ದನು ಮತ್ತು ಆದ್ದರಿಂದ ಅವನ ರಾಜವಂಶದ ನಿಜವಾದ ಸ್ಥಾಪಕ ಎಂದು ಕರೆಯಲ್ಪಟ್ಟಿದ್ದಾನೆ. ಇನ್ನು ಕೆ.ಎ. ನೀಲಕಂಠಶಾಸ್ತ್ರಿ ಮುಂತಾದ ಕೆಲವು ವಿದ್ವಾಂಸರು ಪುಲಕೇಶಿಯನ್ನು ಆರಂಭದಲ್ಲಿ ಕದಂಬ ರಾಜವಂಶದ ಸಾಮಂತನಾಗಿದ್ದನು ಮತ್ತು ನಂತರ ವಾತಾಪಿಯ ಸುತ್ತಮುತ್ತಲಿನ ಪ್ರದೇಶದ ಮೇಲೆ ಹಿಡಿತ ಸಾಧಿಸುವ ಮೂಲಕ ಸ್ವಾತಂತ್ರ್ಯವನ್ನು ಘೋಷಿಸಿದನು ಎಂದು ಸಿದ್ಧಾಂತಿಸುತ್ತಾರೆ. ಹಾಗೂ ದುರ್ಗಾಪ್ರಸಾದ್ ದೀಕ್ಷಿತ್ ಮುಂತಾದ ಇತರರು ಕೂಡ ಅವನು ಮನಾಪುರದ ರಾಷ್ಟ್ರಕೂಟರ ಸಾಮಂತನಾಗಿದ್ದನು ಮತ್ತು ಇಂದಿನ ಕದಂಬ ಪ್ರದೇಶವನ್ನು ತಮ್ಮ ಅಧೀನವಾಗಿ ವಶಪಡಿಸಿಕೊಂಡನು ಎಂದು ಸಿದ್ಧಾಂತಿಸುತ್ತಾರೆ. ಇನ್ನು ಚಾಲುಕ್ಯ ಶಾಸನಗಳು ಪುಲಕೇಶಿಯು ವಾತಾಪಿಯಲ್ಲಿ ಕೋಟೆಯನ್ನು ನಿರ್ಮಿಸುವ ಮೂಲಕ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡನೆಂದು ಸೂಚಿಸುತ್ತವೆ. ವಲ್ಲಭೇಶ್ವರ ಎಂಬ ಶೀರ್ಷಿಕೆ ಅಡಿಯಲ್ಲಿ ಹೊರಡಿಸಲಾದ ಅವನ ಆರಂಭಿಕ ಶಾಸನವು ಬಾದಾಮಿಯಲ್ಲಿ ಕೂಡ ಪತ್ತೆಯಾಗಿದೆ ಮತ್ತು ಇದು 535 CE ಎಂದರೆ ಶಕ ವರ್ಷ 465ರ ದಿನಾಂಕವನ್ನು ಕೂಡ ಹೊಂದಿದೆ. ಅವರ 543ನೇ ಬಾದಾಮಿ ಶಾಸನದ ಪ್ರಕಾರ ಪುಲಕೇಶಿ ಅಶ್ವಮೇಧ ಯಾಗವನ್ನು ಮಾಡಿದರು. ಆದಾಗ್ಯೂ ರಾಜವಂಶದ ಆರಂಭಿಕ ದಾಖಲೆಗಳು ಅವರ ಮಿಲಿಟರಿ ಸಾಧನೆಗಳ ಬಗ್ಗೆ ಯಾವುದೇ ನಿರ್ದಿಷ್ಟ ವಿವರಗಳನ್ನು ಕೂಡ ಒದಗಿಸಲಾಗುವುದಿಲ್ಲ. ಇನ್ನು ಇತಿಹಾಸಕಾರ DC ಸರ್ಕರ್ ಅವರು ತಮ್ಮ ಆಳ್ವಿಕೆಯಲ್ಲಿ ಸಾಧಿಸಿದ ಚಾಲುಕ್ಯರ ಮಿಲಿಟರಿ ಯಶಸ್ಸನ್ನು ಅವರ ಮಗ ಮತ್ತು ಸೇನಾಧಿಪತಿ ಕೀರ್ತಿವರ್ಮನ್ಗೆ ಕಾರಣವೆಂದು ಕೂಡ ಸೂಚಿಸುತ್ತಾರೆ. ಇವನ 1ನೇ ಪುಲಕೇಶಿಯ ಮಗ ಮಂಗಳೇಶನ ಮಹಾಕೂಟ ಸ್ತಂಭದ ಶಾಸನವು ಅವನು ಅಗ್ನಿಷ್ಟೋಮ, ಅಗ್ನಿಚಯಾನ, ವಾಜಪೇಯ, ಬಹುಸುವರ್ಣ, ಪೌಂಡೇರಿಕ, ಅಶ್ವಮೇಧ ಮತ್ತು ಹಿರಣ್ಯಗರ್ಭ ಯಜ್ಞಗಳನ್ನು ಮಾಡಿದನೆಂದು ಹೇಳುತ್ತದೆ. ಶಾಸನವು ಅವನನ್ನು ಬ್ರಾಹ್ಮಣರ ಬ್ರಹ್ಮಯ್ಯ ಬೋಧನೆಗಳನ್ನು ಎತ್ತಿ ಹಿಡಿಯುವ ವ್ಯಕ್ತಿ ಎಂದು ಕೂಡ ವಿವರಿಸುತ್ತದೆ. ಇನ್ನು ಹಿರಿಯರಿಗೆ ವೃದ್ಧೋಪದೇಶಗ್ರಾಹಿ, ಸತ್ಯವನ್ನು ಮಾತನಾಡುವ ಮತ್ತು ಎಂದಿಗೂ ಭರವಸೆಗಳನ್ನು ಉಲ್ಲಂಘಿಸುವುದಿಲ್ಲ. ಇನ್ನು ಮಂಗಳೇಶನ ನೆರೂರು ಶಾಸನವು ಪುಲಕೇಶಿಯು ಮನುಸ್ಮೃತಿಯ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ಹೊಂದಿದ್ದನೆಂದು ಕೂಡ ಹೇಳುತ್ತದೆ ಮತ್ತು ಪುರಾಣಗಳು, ರಾಮಾಯಣ, ಭರತ ಮತ್ತು ಇತರ ಇತಿಹಾಸ ಗ್ರಂಥಗಳನ್ನು ಕರಗತ ಮಾಡಿಕೊಂಡಿದ್ದನೆಂದು. ನೀತಿ ಅಂದರೆ ರಾಜಕೀಯದಲ್ಲಿ ಅವನು ದೇವತೆ ಬೃಹಸ್ಪತಿಯಂತೆ ಇದ್ದನೆಂದು ಹೇಳುತ್ತದೆ. ಇತರ ರಾಜವಂಶದ ದಾಖಲೆಗಳು ಅವನನ್ನು ಯಯಾತಿ ಮತ್ತು ದಿಲೀಪ ಸೇರಿದಂತೆ ಹಿಂದೂ ಪುರಾಣದ ದಂತಕಥೆಯ ರಾಜರಿಗೂ ಕೂಡ ಹೋಲಿಸುತ್ತವೆ. ಪುಲಕೇಶಿಯ 566 567 CE Amminabhavi ಸತ್ಯಾಶ್ರಯ ಎಂಬ ಶೀರ್ಷಿಕೆಯಡಿಯಲ್ಲಿ ಪ್ರಕಟವಾಯಿತು. ಇದು ವೈಶಾಖ ಮಾಸದ ಅಮಾವಾಸ್ಯೆಯ ದಿನದಂದು ಸೂರ್ಯಗ್ರಹಣದ ಸಂದರ್ಭದಲ್ಲಿ ಕಾಳಿದೇವನಿಗೆ ಅವನು ನೀಡಿದ ದಾನಗಳನ್ನು ಕೂಡ ದಾಖಲಿಸುತ್ತದೆ. ಅವನು ತನ್ನ ಮಗ ಕೀರ್ತಿವರ್ಮನಿಂದ ಬಾದಾಮಿಯ ಬಳಿಯ ಮಹಾಕೂಟದಲ್ಲಿರುವ ಮಕುಟೇಶ್ವರನಾಥ ದೇವಾಲಯಕ್ಕೆ ದತ್ತಿ ಕೊಡಿಸುವಂತೆ ಕೂಡ ಮಾಡಿದನು. ಪುಲಕೇಶಿಯು ಬಪ್ಪರ ವಂಶದಿಂದ ಬಂದ ದುರ್ಲಭ ದೇವಿಯನ್ನು ಮದುವೆಯಾದನು. ಮಹಾಕೂಟ ಸ್ತಂಭದ ಶಾಸನವು ಅವಳು ತನ್ನ ಪತಿಗೆ ಭಕ್ತಿಯಲ್ಲಿ ದಂತಕಥೆಯಾದ ದಮಯಂತಿಯಂತೆಯೇ ಕೂಡ ಇದ್ದಳು ಎಂದು ಹೇಳುತ್ತದೆ. ಇನ್ನು ಐಹೊಳೆ ಶಾಸನವು ಪುಲಕೇಶಿಯು ಇಂದುಕಾಂತಿಯ ಪತ್ನಿಯಾಗಿದ್ದರು ಮತ್ತು ಸ್ತ್ರೀ ಅದೃಷ್ಟ ದೇವತೆಯ ನೆಚ್ಚಿನ ಅಧಿಪತಿಯಾಗಿದ್ದರು. ವಾತಾಪಿಪುರಿಯ ವಾತಾಪಿ ನಗರ ವಧುವನ್ನು ವಿವಾಹವಾಗಿದ್ದನು ಎಂದು ಹೇಳುತ್ತದೆ. ವಿವಿಧ ವ್ಯಾಖ್ಯಾನಗಳ ಪ್ರಕಾರ ಇಂದುಕ್ತನಿ ಅಕ್ಷರಶಃ ಚಂದ್ರನ ಹೊಳಪು ಒಂದು ಕಾವ್ಯಾತ್ಮಕ ಅಭಿವ್ಯಕ್ತಿಯಾಗಿದೆ ಅಥವಾ ವಾತಾಪಿಯ ಅಡಿಪಾಯದ ಮೊದಲು ಪುಲಕೇಶಿಯು ಇಂದುಕಾಂತಿ ಎಂಬ ನಗರವನ್ನು ಆಳುತ್ತಿದ್ದಳು ಎಂದು. ಆದಾಗ್ಯೂ ಇಂದುಕಾಂತಿಯು ಪುಲಕೇಶಿಯ ಇನ್ನೊಬ್ಬ ರಾಣಿಯ ಹೆಸರಾಗಿರಬಹುದು ಎಂದು ಹೇಳುತ್ತದೆ.
ಪುಲಕೇಶಿಯ ನಂತರ ಅವನ ಪುತ್ರರು.
ಮೊದಲು ಕೀರ್ತಿವರ್ಮನ್ ಮತ್ತು ನಂತರ ಮಂಗಳೇಶ ಆಳ್ವಿಕೆ ನಡೆಸುತ್ತಾರೆ. ಮುಧೋಳ ಶಾಸನದಿಂದ ದೃಢೀಕರಿಸಲ್ಪಟ್ಟ ಚಾಲುಕ್ಯ ರಾಜಕುಮಾರ ಪುಗವರ್ಮನನ್ನು ಕೆಲವೊಮ್ಮೆ ಪುಲಕೇಶಿಯ ಮಗನೆಂದು ಕೂಡ ಭಾವಿಸಲಾಗುತ್ತದೆ. ಆದರೆ ಇದು ಖಚಿತವಾಗಿಲ್ಲ. ಅವನು ಮಂಗಳೇಶನ ಮಗನಾಗಿರಬಹುದು. ಇನ್ನು ಕೀರ್ತಿವರ್ಮನ 12ನೇ ಆಳ್ವಿಕೆಯ ವರ್ಷದಲ್ಲಿ ಹೊರಡಿಸಲಾದ ಬಾದಾಮಿ ಶಾಸನವು ಶಕ ವರ್ಷ 500ರದ್ದಾಗಿದೆ. ಹೀಗಾಗಿ ಅವನು ಶಕ ವರ್ಷ 488 489ರಲ್ಲಿ, ಆದರೆ 566 567 CEಯಲ್ಲಿ ಪುಲಕೇಶಿಯ ನಂತರ ಅಧಿಕಾರಕ್ಕೆ ಬಂದಿರಬೇಕು ಎಂದು ಹೇಳುತ್ತದೆ. ಪುಲಕೇಶಿಯು ಹೊರಡಿಸಿದ ಶಾಸನಗಳಲ್ಲಿ ಪುಲಕೇಶಿನ್ ಎಂಬ ಹೆಸರಿನ ವಿವಿಧ ರೂಪಾಂತರಗಳು ರಾಜವಂಶದ ಶಾಸನಗಳಲ್ಲಿ ಕಂಡುಬರುತ್ತವೆ. ಅವುಗಳಲ್ಲಿ ಪುಲಿಕೇಶನ್, ಪೊಲಿಕೇಶನ್. ಇತಿಹಾಸಕಾರರಾದ JF ಫ್ಲಿಟ್ ಮತ್ತು DC ಸರ್ಕರ್ ಅವರ ಪ್ರಕಾರ ಈ ಹೆಸರು ಸಂಸ್ಕೃತ ಕನ್ನಡ ಮಿಶ್ರ ಪದವಾಗಿರಬಹುದು. ಇದರ ಅರ್ಥ ಹುಲಿ ಕೂದಲಿನ ಮತ್ತೊಂದೆಡೆಗೆ ಎಂಬ ವಿಶೇಷವಾದಂತಹ ಸೂಚಿಸುತ್ತದೆ. ಇನ್ನು ಕೆ.ಎ. ನೀಲಕಂಠ ಶಾಸ್ತ್ರಿ ಈ ಹೆಸರನ್ನು ಸಂಸ್ಕೃತ ಪದಗಳಾದ ಪುಲ ಅಥವಾ ಪೋಲ ಶ್ರೇಷ್ಠ ಮತ್ತು ಕೆಸಿನ್ ಸಿಂಹಗಳಿಂದ ಪಡೆದಿದ್ದಾರೆ ಎಂದು ಹೇಳುತ್ತಾರೆ. ಇನ್ನು ಚಾಲುಕ್ಯ ಶಾಸನಗಳು ಪುಲಕೇಶಿಗೆ ಹಲವಾರು ಬಿರುದುಗಳನ್ನು ಮತ್ತು ವಿಶೇಷ ಲಕ್ಷಣಗಳನ್ನು ಕೂಡ ನೀಡುತ್ತವೆ. ರಣವಿಕ್ರಮ ಯುದ್ಧದಲ್ಲಿ ಪರಾಕ್ರಮಿ ವಿಷ್ಣುವರ್ಧನನ ಸತಾರ ತಾಮ್ರಫಲಕ ಶಾಸನ ಮತ್ತು 1ನೇ ಕಲ್ಟಿವರ್ಮನರ ಗೋದಾಚಿ ತಾಮ್ರಫಲಕ ಶಾಸನದಲ್ಲಿ ಕೂಡ ಕಂಡುಬರುತ್ತದೆ. ಇನ್ನು ಶ್ರೀ ಪೃಥ್ವಿ ವಲ್ಲಭ ಅದೃಷ್ಟದ ದೇವತೆ ಮತ್ತು ಭೂಮಿ ಅಂದರೆ ವಿಷ್ಣುವಿನ ಪತಿ ಮತ್ತು ಅದರ ರೂಪಾಂತರಗಳು ವಲ್ಲಭ ರಾಜ ಶ್ರೀ ವಲ್ಲಭ ಈ ಶೀರ್ಷಿಕೆಯು ಪ್ರಾಮುಖ್ಯತೆಯನ್ನು ಕೂಡ ಸೂಚಿಸುತ್ತದೆ. ಇನ್ನು ರಾಜಸಿಂಹ ರಾಜರಲ್ಲಿ ಸಿಂಹ ತಾಲ್ಟೆಂ ತಾಮ್ರಫಲಕ ಶಾಸನದಲ್ಲಿ ಕೂಡ ಕಾಣಿಸಿಕೊಳ್ಳುತ್ತದೆ. ಇನ್ನು ಧರ್ಮ ಮಹಾರಾಜ ಧರ್ಮನ್ ಮಹಾರಾಜ ಧರ್ಮ ಗೋದಾಚಿ ಶಾಸನದಲ್ಲೂ ಕೂಡ ಕಾಣಿಸಿಕೊಳ್ಳುತ್ತದೆ ವೀಕ್ಷಕರೇ. ಹೌದು, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನೂ ಕೂಡ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.